ಹಾಯ್, ಹಲೋ, ನಮಸ್ಕಾರ. Welcome to Anikaabhishek cooking and vlogs channel. ನಾನಿವತ್ತು ತುಂಬಾ ಸಿಂಪಲ್ಲಾಗಿ ಮಾವಿನಕಾಯಿ ಉಪ್ಪಿನಕಾಯಿನ ಎಷ್ಟು ಕ್ವಿಕ್ಕಾಗಿ ಮಾಡ್ಕೋಬೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಇವಾಗಂತೂ ಸಮ್ಮರ್ ಟೈಮು, ತುಂಬಾ ಬೇಸಿಗೆಗಾಲ, ಮಾವಿನಕಾಯಿ ಸೀಸನ್ ಅಂತಲೇ ಹೇಳ್ಬೋದು. ಈಗ ಆಲ್ರೆಡಿ ತುಂಬ ಮಾವಿನಕಾಯಿ ಬಂದಿದೆ. ಈ ಸೀಸನಲ್ಲಿ ಸಿಗುವಂಥದ್ದನ್ನು ಬೆಸ್ಟಾಗಿ ನಾವು ಯೂಸ್ ಮಾಡ್ಕೋಬೇಕಂದ್ರೆ ಈ ರೀತಿ ಎಲ್ಲ ರೆಸಿಪೀಸ್ನ ಮಾಡ್ಕೋಬೇಕಾಗತ್ತೆ. ಸೊ ನಾನು ಕೂಡ ಮಾವಿನಕಾಯಿ ಸಿಕ್ಕಿತ್ತು ಅಂತ ಹೇಳಿ ಯುಗಾದಿ ಹಬ್ಬಕ್ಕೆ ಈ ರೀತಿ ಉಪ್ಪಿನಕಾಯಿನ ಮಾಡ್ಕೊಂಡಿದ್ದೆ. ತುಂಬಾ ರುಚಿಯಾಗಿ ಬಂದಿತ್ತು, ತುಂಬಾ ಚೆನ್ನಾಗಿ ಬಂದಿತ್ತು. ಆದರೆ ಒಂದೇ ದಿನಕ್ಕೆ ಆನ್ the spot ಮಾಡುವಂಥ ಒಂದು ಉಪ್ಪಿನಕಾಯಿ ಇದು. ಇದಕ್ಕೆ ಜಾಸ್ತಿ ಟೈಮೇನು ಬೇಡ, ಹೆಚ್ಚಂದರೆ 5 ನಿಮಿಷ ಹಚ್ಚೋದಕ್ಕೆ, ಹಾಗೆ 2 ನಿಮಿಷ ಮಾಡೋದಕ್ಕೆ ಅಷ್ಟೇ. ಜಾಸ್ತಿ ಏನೂ ಟೈಮ್ ಹಿಡಿಯಲ್ಲ. ತಿಂದವರೆಲ್ಲ ತುಂಬ ಚೆನ್ನಾಗಿದೆ ಅಂತಾರೆ. ಸೊ ಮೊದಲಿಗೆ ಮಾವಿನಕಾಯಿನ ಈ ರೀತಿ ಚೆನ್ನಾಗಿ ಸಣ್ಣ ಸಣ್ಣ ಪೀಸಸ್ಸಾಗಿ ಕಟ್ ಮಾಡ್ಕೋಬೇಕು. ಸಣ್ಣ ಸಣ್ಣ ಅಂದರೆ ಹೆವಿ ಅಲ್ಲ, ಒಂದು ಮೀಡಿಯಮ್ ಸೈಜ್ ಸ್ಮಾಲ್ ಕ್ಯೂಬ್ಸ್, ಉಪ್ಪಿನಕಾಯಿ ಸೈಜ್ ಗೊತ್ತಲ್ವಾ, ಆ ರೀತಿ ಈ ಥರ ಕಟ್ ಮಾಡ್ಕೋಬೇಕಾಗತ್ತೆ. ಕಟ್ ಮಾಡಿಕೊಂಡು ಡೈರೆಕ್ಟಾಗಿ ಇದನ್ನು ಒಂದು ಬೌಲಿಗೆ, ಅಂದರೆ ನಾವೇನು ಉಪ್ಪಿನಕಾಯಿನ ಸ್ಟೋರ್ ಮಾಡ್ತೀವಲ್ಲ ಆ ಬೌಲಿಗೆ ಈ ರೀತಿ ಶಿಫ್ಟ್ ಮಾಡ್ಕೊಳ್ಳೋಣ. ಮಾವಿನಕಾಯಿನ ಕಟ್ ಮಾಡೋದಕ್ಕೂ ಮುಂಚೆ ಚೆನ್ನಾಗಿ ವಾಶ್ ಮಾಡ್ಕೊಂಡಿರ್ಬೇಕಾಗತ್ತಲ್ವಾ. ಸೊ ವಾಶ್ ಮಾಡಿನೇ ಕಟ್ ಮಾಡಿ ಈ ರೀತಿ ಬೌಲ್ಗೆ ಹಾಕ್ಕೊಳ್ಳೋಣ. ಸೊ ಬೌಲಿಗೆ ಹಾಕಿದಾದಮೇಲೆ ನಾವೀಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಉಪ್ಪಿನಕಾಯಿ ಅಂತ ಉಪ್ಪು ಜಾಸ್ತಿ ಹಾಕೋದೇನು ಬೇಡ, ಮಾವಿನಕಾಯಿಗೆ ಎಷ್ಟು ಕ್ವಾಂಟಿಟಿ ಬೇಕಿರುತ್ತೋ ಅಷ್ಟೇ ಉಪ್ಪಿನ ಸೇರಿಸ್ಕೊಳ್ಳೋಣ. ಸೊ ಈಗ ನೋಡಿ, ಉಪ್ಪು ಹಾಕಿ ಆಗಿದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ ಪುಡಿನೂ ಕೂಡ ಸೇರಿಸ್ಕೊಳ್ಳೋಣ. ಹಸಿಮೆಣಸಿನ್ಕಾಯಿ ಪುಡಿ ಅಂದರೆ ಖಾರದ ಪುಡಿ, ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿನ ಪೌಡ್ರ್ ಮಾಡಿದ್ರೆ ಇರುತ್ತಲ್ವ ಅದು. ಸೊ ಈ ಪೌಡರನ್ನು ಕೂಡ ಸೇರಿಸ್ಕೊಳ್ಳೋಣ. ಇದು ಸ್ವಲ್ಪ ಜಾಸ್ತಿ ಇದ್ದರೆ ಟೇಸ್ಟ್ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಅದಕ್ಕಾಗಿ ನಾನಿಲ್ಲಿ 1.5 ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ ಈ ಬೌಲ್ಗೆ. ಈಗ ಉಪ್ಪು ಖಾರ ಎರಡೂ ಕೂಡ ಮಸ್ತಾಗಿ ಮಿಕ್ಸ್ ಆಗಬೇಕು ಮಾವಿನಕಾಯಿಗೆ. ಸೊ ನೀಟಾಗಿ ಇದನ್ನು ಈ ರೀತಿ ಶೇಕ್ ಮಾಡಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಈಗ ಮಿಕ್ಸ್ ಅಂತೂ ಆಗಿದೆ. ಈಗ ಒಂದು ಸ್ಟವ್ ಮೇಲೆ ಒಂದು ಒಗ್ಗರಣೆಗೆ ಒಂದು ಬೌಲ್ನ ಇಟ್ಕೊಂಡಿದ್ದೀನಿ. ಎನಿ ಟೈಪ್ ನಿಮ್ಗೆ ಏನರಲ್ಲಿ ಒಗ್ಗರಣೆ ಹಾಕ್ಬೇಕನ್ಸುತ್ತೆ ಅದರಲ್ಲಿ ಹಾಕ್ಬೋದು. ನಾನೊಂದು ಪುಟ್ಟ ಸ್ಟೀಲ್ ಬೌಲ್ನ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಆಯಿಲ್ನ ಹಾಕಿ ಇದಕ್ಕೆ ಸ್ವಲ್ಪ ಸಾಸಿವೆನ ಹಾಕ್ಕೊಂಡಿದ್ದೀನಿ. ಸಾಸಿವೆಗೆ ಸ್ವಲ್ಪ ಜೀರಿಗೆನೂ ಹಾಕೋತೀನಿ. ಎರಡು ಕೂಡ ಚೆನ್ನಾಗಿ ಕಾದು ಸಿಡಿತಾ ಇದೆ. ಸೊ ಈ ಟೈಮಿಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಗೆ ಸ್ವಲ್ಪ ಆಮ್ಚೂರ್ ಪೌಡರ್ ಅಂತ ಹಾಕೋತಾ ಇದ್ದೀನಿ. ಸೊ ಇದಿಷ್ಟನ್ನು ಹಾಕಿ ಇದನ್ನು ಡೈರೆಕ್ಟಾಗಿ ನಾವು ಏನು ಕಟ್ ಮಾಡಿ ಉಪ್ಪು ಖಾರ ಹಾಕಿಟ್ಟಿರೋ ಬೌಲ್ ಇದೆ ಅಲ್ಲ, ಅದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಆಯಿಲ್ ಸ್ವಲ್ಪ ಜಾಸ್ತಿ ಇದ್ದರೂ ಏನು ಲಾಸ್ ಇಲ್ಲ. ನಾನಿಲ್ಲಿ ಕ್ವಾಂಟಿಟಿ ಕಡಿಮೆ ಮಾಡಿರೋದ್ರಿಂದ ಮೀಡಿಯಮಾಗಿ ಒಂದು 3 ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡಿದ್ದೀನಿ. ಸೊ ಇದಿಷ್ಟನ್ನು ಈಗ ಮತ್ತೆ ಚೆನ್ನಾಗಿ ಒಂದು ಸ್ಪೂನ್ನ ತಗೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಶೇಕ್ ಮಾಡ್ತೀನಿ ಅಂದ್ರೂ ಚೆನ್ನಾಗಿ ಬೌಲ್ನಲ್ಲಿ ಶೇಕ್ ಮಾಡ್ಕೋಬೋದು, ಇಲ್ಲ ಸ್ಪೂನಲ್ಲೇ ಮಿಕ್ಸ್ ಮಾಡ್ತೀನಿ ಅಂದರೂ ಮಾಡ್ಕೋಬೋದು.
ಇನ್ಸ್ಟಂಟಾಗಿ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿ ಆಯಿತು. ಈಗ ಇದನ್ನು ಒಂದು 5ರಿಂದ 10 ನಿಮಿಷ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಇಟ್ಬಿಟ್ರೆ ಪರ್ಫೆಕ್ಟ್ ಆಗಿರುವಂಥ ಉಪ್ಪಿನಕಾಯಿ ರೆಡಿ. ಹೀಗೆ ತಿಂತೀನಿ ಅಂದರೂ ತಿನ್ಬೋದು, ಇಲ್ಲ ಒಂದು 5 ನಿಮಿಷ ಆದಮೇಲೆ ಊಟದ ಜೊತೆ ಸರ್ವ್ ಮಾಡ್ತೀನಿ ಅಂದರೂ ಮಾಡ್ಬೋದು. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಮಾವಿನಕಾಯಿ ಉಪ್ಪಿನಕಾಯಿ ಮಾಡ್ಬೋದು, ಅದು ದಿಢೀರಂತ. ಸೊ ವಿಡಿಯೋ ನೋಡಿದ್ದು ನಿಮ್ಗೆ ಇಷ್ಟ ಆಗಿದೆ ಅಂದರೆ ಲೈಕ್ ಕೊಡೋದನ್ನು ಮರಿಬೇಡಿ, ಹಾಗೆ ಕಮೆಂಟ್ ಮಾಡೋದನ್ನು, ಅಭಿಪ್ರಾಯ ತಿಳಿಸೋದನ್ನಂತೂ ಮರೀಲೇಬೇಡಿ. ಸೊ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಇಷ್ಟ ಆಯಿತು ಅಂದರೆ ದಯವಿಟ್ಟು ಶೇರ್ ಮಾಡಿ. ಹಾಗೆ ಇದೇ ಥರ ವೀಡಿಯೋಸ್ ಮತ್ತಷ್ಟು ಬೇಕು ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವೀಡಿಯೋ ಜೊತೆ ಸಿಗ್ತೀನಿ. ಬಾಯ್ ಬಾಯ್.